ಪ್ರಯಾಗ್ರಾಜ್ ಕುಂಭಮೇಳಕ್ಕೆ ಹೋಗೋಕ್ಕೆ ನನ್ನ ಗಾಡಿ ಫುಲ್ ರೆಡಿ, ಬೇಬಿ ಫುಲ್ ರೆಡಿಯಾಗಿ ನಿಂತ್ಕೊಂಡಿದ್ದಾಳೆ. ಸೊ ಎಲ್ಲರೂ ಕೇಳ್ತಾ ಇದ್ರು, ಬ್ರೋ ಕುಂಭಮೇಳದ ಅಪ್ಡೇಟ್ ಕೊಡಿ, ಅಪ್ಡೇಟ್ ಕೊಡಿ, ಕುಂಭಮೇಳದ ವಿಡಿಯೋ ಹಾಕ್ರಿ ಅಂತೇಳಿ. ಸೊ ಅದ್ರ ಬಗ್ಗೆ ಸಿಂಪಲಾಗಿ ಒಂದು ಅಪ್ಡೇಟ್ ಕೊಡ್ತೀನಿ. ಸೊ ಬನ್ನಿ, ನಿಮ್ಮ ಹತ್ರ ಮಾತಾಡೋದು ಭಾಳ ಇದೆ. ಒಂದು ವಾರ ಆದಮೇಲೆ ಬೈಕ್ ನನಗೆ ಸಿಕ್ಕಿರೋದು. ಒಂದು ವಾರದಿಂದ ಬೈಕ್ ನನ್ನ ಹತ್ರ ಇದ್ದಿಲ್ಲ, ಸೊ ಸರ್ವಿಸಿಗೆ ಬಿಟ್ಟಿದ್ದೆ. ಸೊ ಎಲ್ಲರೂ ಕೇಳ್ತಾ ಇದ್ದರು, ಬ್ರೋ ಕುಂಭಮೇಳದ ವಿಡಿಯೋ ಹಾಕಿ, ವಿಡಿಯೋ ಹಾಕಿ ಅಂತೇಳಿ. ಭಾಳ ಜನಕ್ಕೆ ಗೊತ್ತಿಲ್ಲ ಕುಂಭಮೇಳಕ್ಕೆ ಹೋಗಿ ಬಂದಿದ್ದೀನಿ ಅಂತ ಅನ್ಕೊಂಡಿದ್ದಾರೆ. ಸೊ ನಾನು ಕುಂಭಮೇಳಕ್ಕೆ ಹೋಗಿಲ್ಲ. ಪ್ರೆಸೆಂಟ್ ಇವಾಗ ಏನಪ್ಪ ಈ ವಿಡಿಯೋದಲ್ಲಿ ನಿಮಗೆ ಅಪ್ಡೇಟ್ ಕೊಡೋದಂದ್ರೆ, ಕುಂಭಮೇಳಕ್ಕೆ ಯಾವಾಗ ಹೋಗ್ತೀನಿ, ಯಾರ್ಯಾರು ಹೋಗ್ತಾ ಇದೀವಿ, ಏನು ಎತ್ತ. ಸೊ ಆದಷ್ಟು ನಿಮಗೆ ಡೀಟೇಲ್ಸ್ ಕೊಡೋ ಪ್ರಯತ್ನ ಮಾಡ್ತೀನಿ. ನಾನು ಹೋಗ್ತಾ ಇರೋದು ಫೆಬ್ರವರಿ 7ನೇ ತಾರೀಕು ನೈಟ್ ಬಿಡ್ತಾ ಇದ್ದೀನಿ ದಾವಣಗೆರೆಯಿಂದ. ಸೊ ಈ ಸರಿ ಒಂದು ಸಸ್ಪೆನ್ಸ್ ನಡೀತಾ ಇದೆ ನಮ್ಮ ರೈಡಲ್ಲಿ. ಬೆಂಗಳೂರಿಂದ ನಮ್ಮ ಫ್ರೆಂಡ್ ಒಬ್ರು ಬರ್ತಾ ಇದ್ದಾರೆ, ಹೊಸ ಯೂಟ್ಯೂಬ್ ಫ್ರೆಂಡ್ ಅವರು, ಹೊಸ ರೈಡರು ಬೆಂಗಳೂರಿಂದ ಬರ್ತಾ ಇದ್ದಾರೆ. ಸೊ ಅವ್ರು ಯಾರ್ಯಾರು ಬರ್ತಾ ಇದ್ದಾರೆ, ಏನು, ನಾವು ಯಾರ್ಯಾರು ಹೋಗ್ತಾ ಇದ್ದೀವಿ, ಏನು ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ನಾವು ಯಾರು ಹೋಗ್ತಾ ಇದ್ದೀವಿ ಅನ್ನೋದು ನಿಮಗೆ ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ಅಂದರೆ ಪ್ರಯಾಗ್ರಾಜೆಲ್ಲ ಹೋಗಿ ಎಲ್ಲ ಮುಗಿಸ್ಕೊಂಡ್ಬರ್ತೀವಲ್ಲ, ಅಯೋಧ್ಯೆ ಎಲ್ಲ ಹೋದ್ಮೇಲೆ, ಸೊ ರಿಟರ್ನ್ ಬಂದಮೇಲೆ ನಿಮಗೆ ಯಾರ್ಯಾರು ಹೋಗಿದ್ವಿ ಏನು ಅಂತ ಫುಲ್ ಡೀಟೇಲ್ಸ್ ಕೊಡ್ತೀನಿ. ಥರ ಕ್ರೇಜ್ ಇದೆ. ಸೊ ಹಾಗೆ ಇನ್ನೊಂದು, ನಾನು ಪ್ರಯಾಗ್ರಾಜ್ ಹೋಗ್ತಾ ಇರೋದು 7ನೇ ತಾರೀಕು ನೈಟ್ ದಾವಣಗೆರೆ ಬಿಡ್ತಾ ಇದ್ದೀನಿ. ನಾನು ಹೋಗ್ತಾ ಇರೋದು ದಾವಣಗೆರೆಯಿಂದ ಜಗಳೂರು, ಜಗಳೂರಿಂದ ಹೊಸಪೇಟೆ ರೂಟ್ ಇದಾಗಿ ಅಲ್ಲಿಂದ ಸೊಲ್ಲಾಪುರ ಹೈವೇಲಿ ಪ್ರಯಾಗ್ರಾಜ್ ಹೋಗ್ಬೇಕಂತ ಇದಾಗಿದೆ. ಸೊ ನಮ್ಮ ಫ್ರೆಂಡು ಬೆಂಗಳೂರಿಂದ ಅವ್ರು ಆ ಕಡೆಯಿಂದ ಬಂದು ಯಾವುದಪ್ಪ ಅದು ಮಧ್ಯೆ ಒಂದು ಪ್ಲೇಸ್ ಬರುತ್ತಲ್ಲ, ಸಾರಿ ಮರ್ತೋಗ್ಬಿಟ್ಟೆ, ಒಂದು ನಿಮಿಷ ಹೇಳ್ತೀನಿ. ಗಾಡಿಗೆ ಪೆಟ್ರೋಲ್ ಹಾಕ್ಸ್ಬೇಕು, ಪೆಟ್ರೋಲ್ ಹಾಕಿ ಸಿಗ್ತೀನಿ ನಿಮಗೆ. ಪ್ರೆಸೆಂಟ್ ಇವಾಗ ಗೂಗಲಲ್ಲಿ ನೋಡಿದೆ, ನಾಗ್ಪುರಲ್ಲಿ ಮೀಟ್ ಆಗ್ತೀವಿ. ಸೊ ನಾನು ದಾವಣಗೆರೆಯಿಂದ ಹೋಗಿ ನಾಗ್ಪುರಲ್ಲಿ ಮೀಟ್ ಆಗ್ತೀನಿ, ಅವರು ಬೆಂಗಳೂರಿಂದ ಬಂದು ನಾಗ್ಪುರಲ್ಲಿ ಮೀಟ್ ಆಗ್ತಾರೆ. ಸೊ ನಾಗ್ಪುರಲ್ಲಿ ಹಾಲ್ಟ್ ಆಗಿ ಅಲ್ಲಿಂದ ಬಿಡೋ ಪ್ಲಾನ್ ಇದೆ. ನೋಡೋಣ, ದಾವಣಗೆರೆಯಿಂದ ನಾಗ್ಪುರ 1015 ಕಿಲೋಮೀಟ್ರ್ ಇದೆ. ಸೊ ನೈಟ್ ಒಂದು 10-11 ಗಂಟೆ ಹಂಗೆ ಬಿಟ್ಟರೆ ಸಾಯಂಕಾಲ ಒಂದು 7 ಗಂಟೆ 8 ಗಂಟೆ ಅಂದರೆ ಸಾಯಂಕಾಲ 7 ಗಂಟೆ ಹಂಗೆ ಒಂದು 1015 ಕಿಲೋಮೀಟ್ರ್ ಹೊಡೆಯೋ ಪ್ಲಾನ್ ಇದೆ. ನೋಡೋಣ, ಆದರೆ ರೈಡ್ ಮಾಡೋದು, ಇಲ್ಲಾಂದರೆ ಎಲ್ಲರೂ ಒಂದು ಹತ್ರ ಟೆಂಟ್ ಹಾಕ್ಬಿಡೋದು. ಯೂಟ್ಯೂಬ್ ವೀಡಿಯೋ ಮಾಡೋದ್ರ ಬಗ್ಗೆ ನಿಮಗೆ ಅಪ್ಡೇಟ್ಸ್ ಕೊಡಬೇಕಾಗಿತ್ತು. ಏನಪ್ಪ ಅಂದರೆ ಯಾವ ಥರ ವೀಡಿಯೋ ಮಾಡ್ತೀನಿ ಅನ್ನೋದ್ರೊಂದು. ಸೊ ದಾವಣಗೆರೆಯಿಂದ ಹೋಗುವಾಗ ಮೋಟೋಲಾಗಿ ಏನು ಮಾಡೋಕ್ಕೋಗಲ್ಲ. ಸೊ ಸಿಂಪಲಾಗಿ ಮೊಬೈಲಲ್ಲಿ ವೀಡಿಯೋ ಮಾಡಿ ಅಪ್ಡೇಟ್ ಕೊಡ್ತೀನಿ. ಅಂದರೆ 7ನೇ ತಾರೀಕು ಅಂದರೆ ನಿಮಗೆ 8 ಇಲ್ಲ 9ನೇ ತಾರೀಕು ಅಂದರೆ ಯೂಟ್ಯೂಬಲ್ಲಿ ಒಂದು ವೀಡಿಯೋ ಹಾಕೋ ಪ್ಲಾನ್ ಇದೆ. ಅದನ್ನು ಬಿಟ್ಟರೆ ಯೂಟ್ಯೂಬಲ್ಲಿ ನೆಕ್ಸ್ಟ್ ವೀಡಿಯೋ ಬರೋದು ಯಾವಾಗಪ್ಪ ಅಂದರೆ, ನಾನು ಪ್ರಯಾಗ್ರಾಜು ಹಾಗೆ ಅಯೋಧ್ಯೆ ಹಾಗೆ ಕಾಶಿ ಹೋಗಿ ರಿಟರ್ನ್ ಬಂದ ಮೇಲೆ ವೀಡಿಯೋ ಎಡಿಟ್ ಮಾಡಿ ಅವಾಗ ಅಪ್ಲೋಡ್ ಮಾಡಬೇಕು. ಅಲ್ಲಿ ತನಕ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಯಾರ್ಯಾರು ಯೂಟ್ಯೂಬಲ್ಲಿ ವೀಡಿಯೋ ನೋಡ್ತಿದ್ರೆ, ಸೊ ಇನ್ಸ್ಟಾಗ್ರಾಮಲ್ಲಿ DVG_shashi ಅಂತ ಇದೆ. ಸೊ ಅಲ್ಲಿ ಬಂದು ಫಾಲೋ ಮಾಡ್ಕೊಂಬಿಡಿ. ಪಿನ್ ಟು ಪಿನ್ ಮಾಹಿತಿ ಅವತ್ತಿಂದ ಅವತ್ತಿಂದ ಅಪ್ಡೇಟ್ ನಿಮಗೆ ಸಿಗ್ತಾ ಇರುತ್ತೆ. ನಾನು ದಾವಣಗೆರೆ ಬಿಡುವಾಗಿಂದ ಹಿಡಿದು ಪ್ರಯಾಗ್ರಾಜ್ ಮುಟ್ಟೋ ತನಕ ನಿಮಗೆ ಪ್ರತಿಯೊಂದು ಮಾಹಿತಿನೂ ಸಹ ಸಿಗ್ತಾ ಇರುತ್ತೆ. ಅಲ್ಲಿ ರೀಲ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ರೀಲ್ಸ್ ಆದರೆ ಅವಾಗಿಂದ ಅವಾಗೆ ನಿಮಗೆ ಅಪ್ಡೇಟ್ ಸಿಗ್ತಾ ಇರುತ್ತೆ. ಸೊ ಹಾಗಾಗಿ ಯೂಟ್ಯೂಬಲ್ಲಾದರೆ ಎಡಿಟ್ ಮಾಡಬೇಕಲ್ಲ, ಸೊ ಹಾಗಾಗಿ ಲೇಟ್ ಆಗುತ್ತೆ ಅಂತೇಳಿ. ಗಾಡಿ ಬಗ್ಗೆ ಎಲ್ಲರೂ ಕೇಳ್ತಾ ಇದ್ರು. ಗಾಡಿನ ಫುಲ್ ರೆಡಿ ಮಾಡಿಸಿದ್ದೀನಿ. ಫುಲ್ ಅಂದರೆ ಇನ್ನೊಂದು 2 ಕೆಲಸ ಇದೆ, ಬಟ್ ಪ್ರಯಾಗ್ರಾಜ್ ಹೋಗ್ಬರೋ ತನಕ ಏನು ಟೆನ್ಷನ್ ಇಲ್ಲ. ಸೊ ಟೋಟಲ್ ಕಾಸ್ಟ್ 7,500 ಆಗಿರೋದು ನನಗೆ. ನನ್ನ ಗಾಡಿಗೆ ಟೋಟಲ್ ನಾನು ಸರ್ವಿಸ್ ಮಾಡಿಸಿದ್ದು 7,500 ಬಿಲ್ ಆಗಿದ್ದು. ಅದರಲ್ಲಿ ಪ್ರಯಾಗ್ರಾಜ್ ಹೋಗ್ತಾ ಇದ್ದೀನಿ ಅಂತೇಳಿ 1,500 ಆಫರ್ ಕೊಟ್ಟರು. ಸೊ ರೌಂಡ್ ಫಿಗರ್ 6,000 ನನ್ನ ಗಾಡಿ ಸರ್ವಿಸ್ ಬಂದಿದ್ದು. ಸೈಡಿಗೆ ಬಿಲ್ ಹಾಕ್ಬಿಡ್ತೀನಿ ನೋಡಿ. ಗಾಡಿ ಬಿಟ್ಟಾಗ ಕೂಲೆಂಟ್ ಒಂದು ಕೂಲೆಂಟು, ಆಮೇಲೆ ಹ್ಯಾಂಡ್ಲು ಬಾರು ಫುಲ್ ಇದಾಗಿತ್ತು, ಟೈಟಾಗಿ ಹೋಗಿತ್ತು. ಸೊ ಅದ್ರ ಬಿಟ್ಟೆ. ಆಮೇಲೆ ಏನೇನೋ ಆಗಿದ್ದು, ಆಮೇಲೆ ಎಕ್ಸ್ಲೇಟರ್ ವೈರ್ ಹೋಗಿತ್ತಂತೆ, ಆಮೇಲೆ ಏನೇನೋ ಐಟಮ್ಗಳು ಭಾಳ ಹೋಗಿದ್ವು ಹೇಳ್ಬೇಕಂದ್ರೆ. ಸೊ ಹಾಗಾಗಿ ಎಲ್ಲ ರಿಪೇರಿ ಮಾಡಿಸಿ ಪ್ರೆಸೆಂಟ್ ಇವಾಗ ಬೇಬಿ ಹೋಗಕ್ಕೆ ರೆಡಿ ಆಗಿದ್ದಾಳೆ. ಸೊ ನಾನು ಆ್ಯಕ್ಚುಲಿ ರೆಡಿ ಆಗಿದ್ದೀನಿ. ಸೊ 5, 6, 7 ಏನು ಮದುವೆ ಇದೆ. ಸೊ ಮದುವೆ ಮುಗಿಸ್ಕೊಂಡು ಅಟ್ ಎನಿ ಕಾಸ್ಟ್ ರಾತ್ರಿ ಬಿಡಲೇಬೇಕು ನಾನು. ಸೊ ಅದೊಂದು ಸ್ವಲ್ಪ ಪ್ರೆಷರ್ ಇದೆ, ಬಟ್ ಏನು ಮಾಡೋಕ್ಕಾಗಲ್ಲ, ಆದಷ್ಟು ರೆಡಿ ಮಾಡ್ಕೊಂಡು ಬಿಡ್ತಾ ಇದ್ದೀನಿ. ಸೊ ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ಕೇಳ್ತಾ ಇದ್ರಲ್ಲ, ಬ್ರೋ ವೀಡಿಯೋ ಅಪ್ಲೋಡ್ ಮಾಡಿ, ವೀಡಿಯೋ ಅಪ್ಲೋಡ್ ಮಾಡಿ ಅಂತೇಳಿ. ಸೊ ಹಾಗಾಗಿ ಸಿಂಪಲಾಗಿ ಒಂದು ಇರಲಿ ಅಂತೇಳಿ ಯೂಟ್ಯೂಬಲ್ಲಿ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ 7ನೇ ತಾರೀಕು ನಾನು ನೈಟ್ ಬಿಟ್ಟೆ ಅಂದರೆ 8 ಇಲ್ಲ 9ಕ್ಕೆ ಒಂದು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಯಾಕಂದರೆ ರೈಡಲ್ಲಿ ಇರ್ತೀನಲ್ಲ, ಸೊ ರೈಡಲ್ಲಿ ಇದ್ದಾಗ ವೀಡಿಯೋನ ಮಾಡೋಕ್ಕಾಗಲ್ಲ. ಆಮೇಲೆ ಸುಮ್ಮನೆ ಭಾಳ ಲೆಂತ್ ಆಗ್ಬಿಡುತ್ತೆ, ಮೆಮೊರಿ ಕಾರ್ಡ್ ಬೇರೆ ಫುಲ್ ಇದು ಇಲ್ಲ, ಫುಲ್ಲಾಗಿ ಹೋಗ್ಬಿಟ್ಟಿದೆ. ಸುಮ್ಮನೆ ಅಂದರೆ ಬೈಕ್ ರೈಡ್ ಮಾಡೋದೇ ಭಾಳ ಆಗ್ಬಿಡುತ್ತೆ. ಸುಮ್ಮನೆ ಎಲ್ಲ ತೋರಿಸ್ಕೊಂತ ವೀಡಿಯೋ ಮಾಡ್ಕೊತ ಹೋದರೆ ಸುಮ್ಮನೆ ಸರಿ ಅನ್ಸಲ್ಲ. ಸೊ ಹಾಗಾಗಿ ನನ್ನ ಪ್ಲಾನ್ ಏನಪ್ಪ ಇರೋದಂದರೆ, ದಾವಣಗೆರೆಯಲ್ಲಿ ಬಿಟ್ಟಾಗ ಒಂದು ಸಿಂಪಲಾಗಿ ಒಂದು ವೀಡಿಯೋ ಮಾಡ್ಕೊತೀನಿ ಯೂಟ್ಯೂಬಿಗೆ. ಅದನ್ನು ಬಿಟ್ಟರೆ ಪ್ರಯಾಗ್ರಾಜ್ ಹೋಗೋ ತನಕ ಏನೇ ಒಟ್ಟು ಏನೇ ಪಿನ್ ಟು ಪಿನ್ ಅಪ್ಡೇಟ್ ಇದ್ದರೆ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಸಿಗುತ್ತೆ. ಬಟ್ ಯೂಟ್ಯೂಬಿಗೆ ಅಂತ ನಾವು ವೀಡಿಯೋ ಸ್ಟಾರ್ಟ್ ಮಾಡೋದು ಏನಪ್ಪ ಅಂದರೆ, ಪ್ರಯಾಗ್ರಾಜ್ ಹೋಗ್ತೀನಲ್ಲ, ಸೊ ಪ್ರಯಾಗ್ರಾಜ್ ಸಿಟಿ ಹೋದಾಗ ಅಲ್ಲಿ ಸ್ಟಾರ್ಟ್ ಮಾಡ್ತೀನಿ ವೀಡಿಯೋನ, ಅಲ್ಲಿ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ ಯೂಟ್ಯೂಬಿಗೆ ಅಂತೇಳಿ. ಸೊ ಅಲ್ಲಿ ಅನುಭವ ಅಂದರೆ ಎಕ್ಸ್ಪೀರಿಯನ್ಸ್ ಯಾವ ಥರ ಆಗುತ್ತೆ ಅದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ನಾನೇನು ನೋಡ್ತೀನಿ ಅದು ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಆಮೇಲೆ ಅಲ್ಲಿ ವಿಡಿಯೋ ಎಂಡ್ ಮಾಡಿದರೆ ನೆಕ್ಸ್ಟ್ ನಾನು ಅಯೋಧ್ಯೆ ಹೋಗೋ ತನಕ ಮಧ್ಯೆ ಎಲ್ಲೂ ಮೋಟೋಲಾಗ್ ಮಾಡಲ್ಲ. ಅಯೋಧ್ಯೆ ಹೋದ್ಮೇಲೆ ಅಯೋಧ್ಯೆ ಸಿಟಿ ಇದು ಅಲ್ಲಿ ವೀಡಿಯೋ ಮಾಡ್ತೀನಿ. ಸೊ ಅಲ್ಲಿಂದ ನೆಕ್ಸ್ಟ್ ನಾನು ವಾರಣಾಸಿ ಹೋದರೆ, ಕಾಶಿ ಹೋದರೆ, ಸೊ ಅಲ್ಲಿ ವಿಡಿಯೋ ಮಾಡೋ ಪ್ಲಾನ್ ಇದೆ. ಸೊ ಸಿಂಪಲಾಗಿ ವಿಡಿಯೋ ಮಾಡೋ ಪ್ಲಾನ್ ಇದೆ. ಯಾಕಂದರೆ ನಿಮಗೆ ಆಲ್ಮೋಸ್ಟ್ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ಆಲ್ಮೋಸ್ಟ್ ಎಲ್ಲ ಅಪ್ಡೇಟ್ ನಿಮಗೆ ಸಿಕ್ಕಿರುತ್ತೆ. ಸೊ ನಾನೇನು ಎಂಜಾಯ್ ಮಾಡ್ತೀನಿ ಅದನ್ನು ನಿಮ್ಮ ಮುಂದೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಓಕೆ, ಟೋಟಲಾಗಿ ಪ್ರಯಾಗ್ರಾಜ್ ಅಪ್ಡೇಟ್ ಸಿಂಪಲಾಗಿ ಕೊಡೋದಿತ್ತು. ಸೊ ಹಾಗೆ ಗಾಡಿದು ಚೈನ್ ಬಗ್ಗೆ, ಚೈನ್ ಲೂಪ್ ಅದು ತೊಗೊಳೋದಿದೆ, ಏನೋ ಸಣ್ಣ ಪುಟ್ಟ ತಯಾರಿ ಇದೆ. ಸೊ ಆದರೆ ಅದೊಂದು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ನಿಮಗೆ. ಬಟ್ ಇನ್ಸ್ಟಾಗ್ರಾಮಲ್ಲಿ ಪಿನ್ ಟು ಪಿನ್ ಮಾಹಿತಿ ಇರುತ್ತೆ. ಸೊ ಮಿಸ್ ಮಾಡದೆ ಬಂದು ಫಾಲೋ ಮಾಡ್ಕೊಂಬಿಡಿ. DVG_shashi ಅಂತ ಇದೆ. ಪ್ರಯಾಗ್ರಾಜ್ ಹೋಗ್ಬರೋದ್ರೊಳಗೆ ಪ್ರೆಸೆಂಟ್ ಇವಾಗ 16,000 ಇದ್ದಾರೆ, 15,900 ಏನೋ ಇದ್ದಾರೆ. 25 ಕ್ರಾಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಿಮ್ಮ ಸಪೋರ್ಟ್ ಇದ್ದರೆ ಪಕ್ಕ ಆಗಿ ಆಗುತ್ತೆ. ಸಿಗೋಣ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ.